ಬ್ಲಾಸ್ಟರ್.
ಇದು ಇಡೋಕ್ಕಾಗಲ್ಲಮ್ಮ ಹಿಂಗೆ. ಇದಾದ್ರೆ ಹಿಂಗೆ ಆ ಕಡೆ ಒಂದು ಈ ಕಡೆ ಒಂದು ಅಷ್ಟೇ.
ಎರಡು ಕಾ ಇಬ್ರು ಇಬ್ರದ್ದು ಕಾನೂನು ಎಲ್ಲ ಸೇರಿ ಟೋಟಲ್. ಆಂಟಿ, ಎರಡು ಒಂದೇ ಥರ ಇರಬೇಕಾ, ಎರಡು ಸಪ್ರೇಟ್ ಸಪ್ರೇಟ್ ಇಡಬೇಕಾ?
ಎರಡು ಒಂದೇ ಥರನೇ ಇಡು. ನೀವು ನಾಲ್ಕು ಜನ ಕೋತಿಗಳಲ್ವಾ, ಹೆಂಗಿದ್ರು ಕೋತಿಗಳನ್ನ ಇಕ್ಬಿಡು ನಾಲ್ಕು ಜನ.
ಅದು
ಏ ಇದೇ ಚೆನ್ನಾಗೈತೆ ನೋಡು. ಒಂದು ಎರಡು ಮೂರು ನಾಲ್ಕು.
ಹಾಂ, ಇದಿರಲಿ ಅಣ್ಣ, ಇದು ಬೇಡ, ಪೆನ್ನಲ್ಲಿ ಗೀಚ್ಬಿಟ್ಟು ಬೇಡ.
ಪುನಿ ನೋಡು.
ಹಾಂ, ಇದಿರಲಿ. ಇದು ಅಪ್ಪ ಅಮ್ಮ, ಇದು ಮಕ್ಕಳು.
ಹ್ಞೂ ಇದು ಏಯ್ ಏ ನಾಲ್ಕು ತಗೋ, ಅಪ್ಪ ಅಮ್ಮ ಮಕ್ಕಳು ಎಲ್ಲ ಜೊತೆಲೇ ಇರ್ತಾರೆ.
ನೋಡಿದವ್ರು ಹೇಳ್ತಾರೆ ಅದು ಮಕ್ಕಳೆಲ್ಲ ಬೋಳಿ ಮಕ್ಕಳು ಅಂತಾರೆ. ನಡಿ ಆ ಕಡೆ. ಇದೇ ಇರಲಿ ಬಿಡಿ ಆಂಟಿ, ಸಾಕು, ನಂಗೆ ಇಷ್ಟ ಸಾಕು.
ಪುನಿ ಇಲ್ಲಿ ನೀನು
ಇಷ್ಟು ಸುಮ್ಮನೆ ಇರ, ಇದ್ದೈತೆ ನೋಡಿ.
ನೀನು ನಿನ್ನ ಮಗಳು, ನಿನ್ನ ಮಗ.
ಅಲ್ಲೊಬ್ಬ ಅವನೇ ನೋಡು ರೋಹಿತ್.
ಹ್ಞೂ.
ಪಾಪ ಅನುನೇ ಇಲ್ಲ. ಅನು ಯಾ ಇಲ್ಲವಳು ನೋಡು,
ನಡಿ.
ಏ, ಇದು ಚೆನ್ನಾಗಿದೆ ಪುನಿ, ಇದು ಚೆನ್ನಾಗಿದೆ ನೋಡಿ, ಕ್ರೀಮ್ ಕಲರ್ ಸಿಂಗಲ್
ಅನು ಇಲ್ಲವಳು ನೋಡು.
ನಾನು ಅಲ್ಲಿ ನಾನು ಸೈಡ್ ಬಂದು ನಾನು ತೋರಿಸ್ತೀನಿ ನಾನು.
ಅದು ಚೆನ್ನಾಗಿದೆ.
I side ಬರೋ.
ಇದು ಚೆನ್ನಾಗೈತೆ ಕಣೋ.
ಐ ಇಲ್ಲ,
ಇಲ್ಲಿ ನೋಡು, ಇಲ್ಲಿ ನೋಡಿಲ್ಲಿ,
ಚೆನ್ನಾಗೈತೆ ಇದನ್ನು. ಹ್ಞೂ,
ಬಾಗ್ಲಾಗೈತೆ ಇವೆಲ್ಲ. ನಿನ್ನ ಥರನೇ ಐತೆ ಬಿಡಂಟಿ.
ಇದು ನೋಡು,
ಸರಿ, ಪಿಲ್ಲೋ ನೋಡ್ರಿ, ಅದು ಬಿಟ್ಟು ಬೇರೆ ಏನಾದ್ರು ತಗೋತೀವಿ.
ಇದು ಚೆನ್ನಾಗೈತೆ.
ಎರಡು ಚೆನ್ನಾಗೈತೆ.
ಹ್ಞೂ,
ಏ ನಡಿಯೋ, ನಡಿಯೋ ಅಲ್ಲಿ ಪಕ್ಕದ ರೋಡು.
ಅದೇ ತಗೋ ಕ್ರೀಮಿ.
ಅಲ್ಲ, ಒಂದು ಅದು ಒಂದು ಇದು ಇಡೋಣ.
ಹ್ಞೂ
ಭಾವ ಹಿಂಗೆ ಆಡೋದು.
ಹ್ಞೂ ಏ ಇಲ್ಲ, ಅದು ರೋಹಿತ್.
ಇದಾ
ಹ್ಞೂ ರೋಹಿತ್ ಹಂಗೆ ಆಡೋದಲ್ಲ ಅದಕ್ಕೆ.
ಸಿಂಗಲ್ ಸಿಂಹ, ಸಿಂಗಲ್ ಸಿಂಹ
ಹಾಂ ಯಾವ ಸಿಂಗಲ್ ಸಿಮ್ಮ
ತಗೋ ನೀನಿದು.
ಅದೇ ನನಗೆ ಯಾಕೆ, ನೀನು ತಗೋ, ಅಡುಗೆ ಮಾಡ್ತಿರ್ತೀಯಲ್ಲ ಅಪರೂಪಕ್ಕೆ.
ಯಾಕಣ್ಣ ಭಯ ಆಯ್ತಾ, ಒಬ್ಬನೇ ಬಿಟ್ಬಿಟ್ಟು ಬಂದೆ ಅಂತ?
ಒಮ್ಮೆ ನೀರು ಬಾಟ್ಲುಗಳು ಆರಕ್ಕೆ ನೂರೈವತ್ತು ರೂಪಾಯಿ ಅಂತಿಲ್ಲ. ಅರ ಲೀಟರ್ ತೊಗೊಂಬತ್ತು.
ವಿಡಿಯೋ ಸ್ಟಾಪ್ ಆಗ್ಬಿಟ್ಟೈತೆ ಆಗಲೇ.
ಇದು ಅನ್ಬ್ರೋಕಬಲ್ ತಾನೆ, ಹೊಡೆದಾಕಿದ್ರೆ ಹೊಡೆದೋಗಲ್ಲ.
ಹ್ಞೂ ಹೊಡ್ದಾಕು ನೋಡೋಣ. ಶ್ ಏಯ್
ಇಲ್ಲ, ಪಾನ್ ಕಾರ್ಡಲ್ಲಿ ಏನೂ ತಗೊಳ್ಳಿಲ್ಲ.
ಅದಕ್ಕೆ ಕೊಟ್ಟಿದ್ದು ನಾನು ಹೋದೆ.
ಇದು ವೋಟರ್ I D ತೊಗೊಂಡ್ರೆ ಎಲ್ಲ ನಮ್ಗೆ ಗೊತ್ತಿರೋರೇ ಅಲ್ಲ ಸರ್ ಅವರು, ಏನು ಹಾಕಿಲ್ಲ ಆ ಥರ ಎಲ್ಲ.
ನಾನೊಂದು ಕೊಟ್ಟರೆ ಮೂತಿಲೆಲ್ಲ ಬ್ರೆಡ್ಡೆ.
ಕಟ್ಕೊಡು, ಕಟ್ಕೊಡ್ಬೇಕಂತೆ ನೀನು ಆಮೇಲೆ.
ಹಾಂ
ಎಪ್ಪತ್ತು ಸಾವಿರ ತೋರಿಸಿದ್ದಾರೆ.
ಇದೇ ನೈಂಟಿ ನೈನಾ ಬಾಟ್ಲು ಚೆನ್ನಾಗೈತೆ.
ಹ್ಞೂ, ಪಿಂಕ್ ಕೇಕ್ ತಗೋ.
ಹೀ ಸುಮ್ಮನೆ ಇರು, ಮುಟ್ಗಿಟ್ಬಿಟ್ಟು ಆಮೇಲೆ ಹೊಡೆದಾಕ್ಬಿಟ್ಟಿಯ.
ನೂರು ರೂಪಾಯಿ. ಹಾಂ, ಮಗಂಗೆ ಈ ವರ್ಷ ಕಟ್ಟಿಂಗು, ಈ ತಿಂಗಳು ಕಟ್ಟಿಂಗು ಕಾಸು ಭಾನುವಾರ ಮಾಡಿಸ್ತೀನಿ ಸೈಕಲ್ ಮುಲೆಟ್.
ನನಗೆ ನೀನು ಯಾರು ಗೊತ್ತಿಲ್ಲ. ಏನು ಏನು ಮಾಡಿಸ್ತೀಯ?
ಮುಲೆಟ್ ಮಾಡಿಸ್ತೀನಿ, Mullet mullet mullet
bullet bullet ಮುಲೆಟಾ? ಹ್ಞೂ ಅದು ಯಾವುದು ಮುಲೆಟು?
ಹಿಂಗೆ ತೆಗಿತಾರೆ.
ಹ್ಞೂ ಬುಲೆಟು ಬುಲೆಟು
ಹಾಂ, ಬುಲೆಟ್ ಹೊಸದು ಕೊಡಿಸ್ತಾರೆ, ಓಡಿಸ್ಕೊಂಡು ಹೋಗಂತ.
ನಿನ್ನ ಮಗ್ಳಿಗೆ ಸ್ನಾನ ಮಾಡ್ಬೇಕಾದ್ರೆ ನೋಡಿ ಇದ್ದಾರೆ, ಈಗ ಎಣ್ಣೆ ಹಾಕ್ತಾರೆ.
ಹಾಂ, ಇನ್ನೇ ಇನ್ನೇನು ಬೇಕು? ಬಾ, ಎಣ್ಣೆ ಹಾಕುವಂತೆ.
ನಿನ್ನ ಮಗಳಿಗೆ, ಚಿಕ್ಕ ಮಗಳಿಗೆ ಮತ್ತೆ ಬಿಸಿನೀರು ಕಾಯಿಸ್ಕೊಂಡು ಸ್ನಾನ
ಏನು ಏನು ಕೈಸೋಕೆ?
ನಾವು ಕೆಟಲಲ್ಲಿ
ಮಾಡೋದು.
ಹ್ಞೂ.
ಕಾಯಿಸ್ಕೊಂತೀವಿ.
ಹಾಂ, ನಾನು ಇಂಡಕ್ಷನ್ ಸ್ಟವ್ ಕಾಯಿಸ್ಕೊಂತೀನಿ.
ನಾನು ಕೆಟಲಲ್ಲಿ ಕಾಯಿಸ್ತೀನಿ, ನೀನು ಯಾವ ನನಗೆ ಹೇಳಕ್ಕೆ?
ಹಾಂ, ನೀನು ಯಾವ್ದು ಹಂಗೆ ಕೇಳಕ್ಕೆ?
ನೀನು ಯಾವ ಹೇಳಕ್ಕೆ?
ಏಯ್ ಏಯ್,
ನಾನು ಸುಮ್ಮನೆ ಒಂದೇಟು ಅಳ್ಕೊಂಡು ಹೋಯ್ತೆ ಅಂತ ಸುಮ್ಮನೆ ದೇವಸ್ಥಾನಕ್ಕೆ ಹೋಗೋ ಟೈಮಲ್ಲಿ ಜಗಳ ಬೇಡ ಅಂತ ಸುಮ್ಮನೆ ಇರ್ತೀನಿ. ಬೈಕ್ ಕೊಡ್ಸ್ಮಾ. ಹೌ ಬಾ.
ಸುಮ್ಮನೆ ಇರೋ.
ಓ ಬಾಯ್, ಸೋಪ್ ಪಾತ್ರೆ ತೊಳೆಯೋದು ಚೆನ್ನಾಗಿರುತ್ತೆ ನೋಡಿ.
ಹ್ಞೂ, ಏನು ದಿನ
ಇಪ್ಪತ್ತು.
ನಮ್ಮನೇಲಿ ಪಾತ್ರೆ ತೊಳೆಯೋನು ಅವನೇ,
ಹಾಂ,
ನೋಡಿಲಿ, ಜಗಳ ಆಡ್ಲಿಲ್ಲ ಅಂದ್ರೆ ಸಮಾಧಾನ ಆಗಲ್ವಾ?
ಅದಕ್ಕೆ ಅದು ಕೊಡಿಸ್ಬೇಕು ಅವನಿಗೆ.
ಇಪ್ಪ ಇಲ್ಲಿ ಇದ್ರೊಳಗಡೆ ನೀನು
ನೋಡಿ, ಇವನು ಪಾತ್ರೆ ತೊಳೆಯೋನಲ್ವ, ಇವನಿಗೆ ಇದನ್ನು ಕೊಡಿಸ್ಬೇಕು.
ಮೊಸರು
ಲಿಕ್ವಿಡ್ ಹಾಕ್ಬಿಟ್ಟು
ಹ್ಞೂ
ಈ ಮೊಸರು ಇದು ಕರೆಕ್ಟಾಗಿ ಕೊಡು.
ಪ್ರೆಸ್ ಮಾಡಿದ್ರೆ ಇಲ್ಲಿಗೆ ಬರುತ್ತೆ.
ಹ್ಞೂ
ಆಯ್ತು ಬಿಡ ಮೊಸರು.
ಇಪ್ಪತ್ತೈದು ರೂಪಾಯಿ ಕೊಡಿಸು ಲೇ ಮೊಸರೆ
ಪಾತ್ರೆ ತೊಳೆಯೋದು ನೀನೇ ಅಲ್ವಾ, ಅದಕ್ಕೆ ನೀನೇ ತೊಗೊಬಿಡು.
ಅಲ್ಲಿ ಅಲ್ಲಿ ಬರಲ್ಲ, ಇಲ್ಲಿ ಪ್ರೆಸ್ ಮಾಡಬೇಕು.
ಬರ್ತಾ ಇದೆ ಸರ್, ಮಳೆ ಬರ್ತಾ ಇದೆ.
ಗೊತ್ತು ಅಲ್ಲೇ ಮಾ ಕೊಡಿಸ್ಮಾ ಇದೊಂದು.
ಹ್ಞೂ, ಆಯಿತು.
ಹಾಂ, ಎತ್ಕೊಳ್ಳ.
ಹ್ಞೂ
ಕಾಸು ನೀನು ಕೊಡಬೇಕು.
ನಿಜ ನಿಜ ಟ್ವೆಂಟಿ ಫೈವ್ ಅಷ್ಟೇ,
ಹ್ಞೂ ಹ್ಞೂ ಹಾಂ ಹಾಂ
ಮಮ್ಮಿ ಇಲ್ಲ
ಟ್ವೆಂಟಿ ಫೈವ್.
ಏನು ಕದ್ ನಿನಗೆ?
ನೀನು ಎತ್ಕೊಂಡಿರೋದು?
ಪಾ ಪಾತ್ರೆ ತೊಳೆಯುತ್ತೆ.
ನಾನಲ್ಲ, ಅವನು ಎತ್ಕೊಂಡಿರೋದು.
ನೈಂಟಿ ನೈನು ಟ್ವೆಂಟಿ ಫೈವ್ ಅಂತೆ.
ಇಲ್ಲೋ ಬಾಯಿಲಿ
ಅಮ್ಮ ಕಟ್ಟಿದಂತೆ ಬಿಡು.
ಇಲ್ಲ ಬಾ.
ಏನದು?
ಸೋಪ್ ಕೇಸ್
ಹಾಂ, ಅದೆಲ್ಲ ಕಣೋ, ಇದು
ನಾನು ಅದ ಅನ್ಕೊಂಡೆ. ರೆಡಿ ಬಾ.
ಸೋಪ್ ಕೇಸ್ ಅದು. ಅದು ಅದು ಯಾವ ಕೇಸ್ ಅಂತ ನೋಡು.
ನೋಡು, ನಾನು ಜಿಮ್ಗೆ ಹೋಗ್ಬೇಕಾದ್ರೆ ಇದು ಕೊಡಿಸು. ನೆಕ್ಸ್ಟ್ ವರ್ಷದಿಂದ ಹೋಗ್ತೀನಿ.
ಹ್ಞೂ
ಈ ಥರ ಸಿಕ್ಸ್ ಪ್ಯಾಕ್ ಬರ್ಸ್ತೀನಿ.
ಹ್ಞೂ
ಈ ಥರ ನಾನು ಬರ್ಸ್ತೀನಿ, ಈ ಥರ ಪುನಃ ಬರ್ಸುತ್ತೆ. ಬಾಯ್ ನಡಿ.
ಯಾವ ಥರ ಯಾವ ಥರ ನೀನು ಬರ್ಸೋದು? ಈ ಥರನಾ?
ಹ್ಞೂ,
ನೀನು ಈ ಥರ ಬರೆಸ್ತೀಯಾ? ಪುನಿ ಈ ಥರ ಬರೆಸ್ತಾನಾ?
ನಾನು ನೋಡಿ ಇಲ್ಲ ಐತೆ ಈ ಥರ.
ಸುಮ್ಮನೆ ಪುನಿ, ನೀನೇನೋ ಪುನಿ, ನೀನು ದೊಡ್ಡ ಹುಡುಗ
ಇಲ್ಲಿ ನೋಡಿಲ್ಲಿ, ಇವನು ಜಿಮ್ಗೆ ಹೋಗ್ಬಿಟ್ಟು ರೋಹಿ ಈ ಥರ ಬರ್ಸ್ತಾನಂತೆ, ಪುನಿ ಈ ಥರ ಆಯ್ತಾನಂತೆ.
ಅದಕ್ಕೆ ಹೊಡೆದಿದ್ದು, ಅದಕ್ಕೆ ಹೊಡೆದಿದ್ದು, ಅದಕ್ಕೆ ಕೊಟ್ಟಿದ್ದು ಎರಡು.
ನೋಡಿ, protein shake, no pain no gain, just train ಅಷ್ಟೇ.
ಯಾಕದು ಅದಕ್ಕೆ ಹಾಕೋ ಅದಕ್ಕೆ ಇದನ್ನು.
ಎಲ್ಲ ನಿಮ್ಮದೇ ವಸ್ತು ಹಿಡ್ಕೊಬ ಅಷ್ಟೇ.
ಸೊ ಅದ್ಯಾಕೆ ಹಾಕೊಂಡಿದ್ಯಾ ಸೋಪು?
ಏನು ಅವ ಅಣ್ಣ ಯಾರೋ ಚುಪ್ಪಾ ಚುಪ್ ತಿಂದ್ಬಿಟ್ಟು ಇಲ್ಲೇ ಹಾಕ್ಬಿಟ್ಟವ್ರೆ ನನ್ನ ಬಿಟ್ಟು.
ಯಾರು ತಿಂದವರು ಹೋಗೋರ್ನಕ್ಕೆ.
ನಮಗೆ ಸೆಂಟ್ ಖಾಲಿ ಆಗೈತೆ ಅಣ್ಣ. ಬೈ ನೀನು ತಗೋ, ಗೆಟ್ ನನಗೆ ಕೊಡಷ್ಟೇ.
ಆ ಸೋಪ್ ಅಂತ ಐತೆ.
ಬೈದು ನೀವು ಅಮ್ಮ ಪೇ ಮಾಡಲಿ, ಸಿಕ್ಕಿದ್ರೆ ನಾನೇ ಪೇ ಮಾಡ್ತೀನಿ.
ಓ ಗೆಟ್ ಗಡ್ಡ ಬತ್ತೈತೆ, ಶೇವ್ ಮಾಡ್ಕೊಳ್ಳೋ ಕೊಡ್ಸ್ಮಾ.
ಯಾರಿಗೆ ಗಡ್ಡ ಬತ್ತೈತೆ ನಿನಗ?
ನೋಡು,
ಎಲ್ಲ ಎಲ್ಲೈತೆಲ್ಲ ತೋರಿಸು ಗಡ್ಡ. ಇದು ಇದಕ್ಕೆ ಎಷ್ಟು?
ಅದೇ ಅಮ್ಮ ಯಾರೋ ಹೇಳಿದ್ದು ಇನ್ಸ್ಟಾಗ್ರಾಮಲ್ಲಿ, ಕೂದಲು ಐತೆ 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 ಒಳ್ಳೆ ಕೋತಿ.
<laughs>
ನಡಿ ಆಂಟಿ ಮುಂದೆ.
ಇದು ನಮ್ಮ ಮನೇಲಿ ಇಲ್ಲ, ಇರ್ಮ ಇರ್ಮ ಒಂದು ನಿಮಿಷ.
ಹೋಗು ಮುಂದೆ. ಅಯ್ಯೋ ಏ ನಾಯಿ ಕೈ ಪರ್ಚತ್ತು.
ಎಲ್ಲ ಹಾಕ್ಬೇಕು ಪರ್ಚೇಸ್ ತಗೊಂಡ್ರೆ ಟಪ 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 ಅಂತ.
ಏನು ರೇಟೇ ಹಾಕಿಲ್ಲ ಇವರು.
ಇಡಲ್ಲ ಫಿಫ್ಟಿ ಫೈವ್ ಅಂತೆ.
ನಾನು ಅದೆಲ್ಲ ಲೂಸ್ ಪೀಸ್ ನೋಡ್ತಾ ಕ್ಲೀನ್ ಫಿಫ್ಟಿ ಫೈವ್ ಅಂತ.
ಏನೋ
ಏನು ತಗೋತಾ ಇದೆಯೋ?
ನಾನು
ನಮ್ಮ ಅಜ್ಜಿ ತಲೆ.
ಸಂತೂರ್ ತಗೋ, ಸಂತೂರ್ ಮಮ್ಮಿನ ಕರ್ಕೊಂಡು ಹೋಗಿ. ಪುನಿ ಸಂತೂರ್ ತಗೊಳ್ಳೋ, ಸಂತೂರ್ ಮಮ್ಮಿ ಇಲ್ಲ ಅವಳೆ ನೋಡು.
ಇದು ಕೊಡಿಸ್ಮ. ಇವಾಗ ಬಟ್ಟೆ ಮೇಲೆಲ್ಲ ಒಂದು ಈ ಥರ ಸೀಲ್ ಹಾಕಿರ್ತಾರಲ್ಲ, ಅದನ್ನ ನಾವೇನಾದರೂ ಕಿತ್ತಾಕ್ಬಿಟ್ರೆ ಅದರಿಂದ ಕಲರ್ ಆಚೆ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ
ಅದನ್ನು ತಗೊಂಡಿಲ್ಲ.
ಕಲರಾ?
ಹ್ಞೂ,
ಏನು ಕಲರ್ ಆಚೆ ಬರುತ್ತೆ?
ಅನ್ನೋದು ಒಂದ್ಸತಿ ಅವ್ರು ಯಾರೋ ಹಾಕ್ಕೊಟ್ಬಿಟ್ಟಿದ್ರಲ್ಲ ಹಂಗೆ ಕಿತ್ತಾಕಕ್ಕೆ ಹೋಗಿದ್ವಲ್ಲ, ಅದು ಕಿತ್ತಾಕಿದ್ದಿದ್ರೆ ಕಲರ್ ಒಳಗಡೆ ಒಂದು ಕಲರ್ ಇರುತ್ತೆ, ಆ ಕಲರೆಲ್ಲ ಆಚೆ.
ಹ್ಞೂ ಹ್ಞೂ ಹ್ಞೂ
ಪುಣ್ಯಣ
ಸುಮ್ಮನೆ ಬಾಯಿ ಮುಚ್ಕೊಂಡು ಸುಮ್ಮನೆ ಬೈಸ್ಕೋಬೇಡ ನೋಡು.
ಅಣ್ಣ ನೀವು ಮಂತ್ರಾಲಯ ಯಾಕೆ ಲಾಂಗ್ ಡ್ರೈವ್ ಐತಲ್ಲ, ಏಟ್ ಕಿತ್ಕೊಬಿಟ್ರೆ ಇದು ಹಾಕು ಬಾಯಿಲೆ ಬೇವರ್ಸಿ ಬಾಯಿಲೆ
ಇಲ್ಲಡು ಬಾಯ್ಲಿ ಭಾಗ್ಯ ಬಾಯ್ಲಿ.
ಬಾಯಿಲೆ.
ಇದೇನಂತ ಕೇಳು, ಇದೇನಂತ ಕೇಳು ಒಂಚೂರು.
ಸರ್ ಆಯ್ತು, ಇವತ್ತು ಮನೇಲೆ ಊಟ ಆಯ್ತು.
ಹೇಳು ಹೇಳು.
ಏನು ಇಲ್ಲ.
ಬಿಡಂಟಿ, ಇಲ್ಲಿ ಒಂದು ನಿಮಿಷ ಹಿಡ್ಕೊ ಇಲ್ಲಿ, ಹೇಳ್ತೀನಿ.
ಮಂತ್ರಾಲಯ ಲಾಂಗ್ ಡ್ರೈವ್ ಹೋಯ್ತಿಯಲ್ಲ, ತಗೊಳ್ಳೋಣ ಇದು
ಬಾರಲ್ಲಿ ಏನೋ ಇದು,
ಅವನ್ಗೆ ಹಾಕ್ಸಕ್ಕೆ, ಅವನ್ಗೆ ಹಾಕ್ಸಕ್ಕೆ ಅದನ್ನ.
ಪ್ಯಾಂಪರ್ಸ್.
ಏನೋ ಇದು?
ಹಾಂ, ಹಿಡ್ಕೊಮ್ಮ ಹೇಳ್ತೀನಿ, ಹಿಡ್ಕೊ ಹೇಳ್ತೀನಿ, ಎರಡು ಬಿಡ್ತೀನಿ ಕಪಾಳಕ್ಕೆ.
ಒಳ್ಳೆ ಮತ್ತೆ ಲಾಂಗ್ ಬರುತ್ತಲ್ಲ,
ನೀನೇನು ಬಿಡ್ಬಿಡ ನಡಿ.
ಅರ್ಜೆಂಟ್ ಆದರೆ ನಿಲ್ಸ್ಬೇಡ್ದು ಅಂತ ಅದು ಹಾಕೊಂಡು ಹೋಗೋದು.
ಅರ್ಜೆಂಟ್ ಆದರೆ ನಿನ್ನ ಬಾಯಿ ಹೋಯ್ತೀನಿ.
ಬೇಡ, ನಾನು ಟ್ರೈನಲ್ಲಿ ಬರ್ತೀನಿ.
ಟ್ರೈನ್ ನಿಲ್ಸಿಸಿ.
ಒನ್
ನಾನು ಮಧ್ಯಾಹ್ನದಿಂದ ತಿಂತಾ ಇದ್ದೀನಿ, ಆರ್ಡ್ರ್ ಮಾಡಿ ಮಾಡಿ ನಾನು ಸಮಾಧಾನನೇ ಆಯ್ತಲ್ಲ ಪರ್ಸೆಂಟು.
ಹಿಡ್ಕೊಳ,
ನಾನ್ನೂರು ರೂಪಾಯಿ ಮಾಡಿ.
ನನಗೆ ಕೊಡ್ಸಪ್ಪ ನೀ.
ನಿನಗೊಬ್ಬನೇ ಕೊಡ್ಸಕ್ಕೆ
ಇಲ್ಲಿ ಅದೇ ಈ ಕಡೆ ನಮ್ಮ ಅಂಗಡಿ
ಏಯ್
ಇಲ್ಲ
ಕಡೆ ಇದೆ.
ಏನು
ರೌಡಿಗಳು ಆಡ್ದಂಗೆ ಆಡ್ತೀರಲ್ಲ.
ನಾನು ಕಡೆ ಸೇರುವ
ನೀನು ಸುಮ್ಮನೆ ಇರು.
ಇದೇ ನನ್ನ ಫೇವ್ರೇಟ್.
ಆಂಟಿ, ಇದೊಂದು ತೊಗೊಬೇಕಂತೆ, ಡ್ರೈ ಫ್ರೂಟ್ಸ್ ಇರುತ್ತೆ, ಚೆನ್ನಾಗಿರುತ್ತೆ ಅದರಲ್ಲಿ.
ಅಂದರೆ ಇವಕ್ಕೆಲ್ಲ ಅಲ್ಲೇ ಸರಿ.
ಡಿಮಾರ್ಟು, ಡಿ ಮಾರ್ಟು, ಡಿ ಮಾರ್ಟ್.
ಹ್ಞೂ
ಅದಕ್ಕೆಲ್ಲ ನಮ್ಮ ಅಪ್ಪ ಬಂದ್ರೇ ಸರಿ.
ಯಾಕೆ ಹಾಕೊಂಡೆ? ಯಾಕೆ ಹಾಕೊಂಡೆ?
ನೀನು ಹಾಕೊಳ್ಳೋಕ್ಕೆ ಮಕ್ಕಳು ಕೊಡಿದ್ರೆ
ಎಲ್ಲ ನಿಮ್ಮಮ್ಮ.
ಎಲ್ಲ ಗೊತ್ತಿಲ್ಲ, ಹೋಗೋಣ.
ನಡಿ ಕೆಳಗಡೆ ಹೋಗೋಣ.
ಸರಿ, ಈ ರ್ಯಾಕಲ್ಲಿರೋದೆಲ್ಲ ಹಾಕೊಳ್ರಿ, ಎಲ್ಲ ಆಂಟಿ ಕೊಡ್ಸುತ್ತೆ.
ಏನು?
ನಂಗೆ ಹೊಡೆದೈತೆ, ನೀ ತಗೋ ಹಿಡ್ಕೊಬಾ.
ಬಾಯೊಳಗೆ
ಒಂದು ಹಾಕೋ ಲಾಸ್ಟ್ ಸಮಯ ಎತ್ಕೊಂಡು ತಿನ್ಕೋಬಾ ಅಷ್ಟೇ. ತಗೋ, ನಂಗೆ ಜೊತೆ ಹಿಡ್ಕೊಬಾ. ನಂಗೆ ಹೊಡೆದು ನೀನು ಸಾರಿ.
ಏಯ್
ಕಾಲು
ಆಯ್ತಾಯ್ತು.
ಬೀಳ್ಬೇಕು,
ಏಯ್ ಬಿಡು ಹೋಗ್ಲಿ.
ಬೀಳು ನೀವು ಅಮ್ಮನ ಕಾಲು ಬೀಳು, ಬೀಳು, ಬೀಳು.
ಬರ್ರೋ ಆಯಿತು.
ಎತ್ಕೊಂಡು
ಪುನಿ ಡಾಲ್ ಕೊಡ್ಸೋ. ಏಯ್ ನಮ್ಮ ಸಿಹಿಗೆ ಡಾಲ್ ಕೊಡ್ಸೋ.
ಬರೋಣ ಇವಾಗ.
ಮುದ್ದು ಬೊಂಬೆ.
ಈಗ ಇತ್ತು ತಗೋ.
Two ninety nine.
ಇದು ತಗೊಂಬ.
ಅವಳೆ ಈ ತ ಈ ಥರದಾದರೆ ಆಟ ಆಡ್ತಾಳೆ ಚೆನ್ನಾಗಿ.
ಒನ್ ಫಿಫ್ಟಿ ಇದು, ಒನ್ ಫಿಫ್ಟಿ.
ಈ ಥರದ್ದು
ಇಲ್ಲ ಐತೆ ನೋಡಿ, ಐತಿ ಇದು ತಗೋ. Ninety three. How ಬಾ.
one forty nine. ಅದು ಏನಕ್ಕೆ ಹೋಗಲ್ಲ?
ಆಟಾಡಕ್ಕೆ ರೆಡಿ ಆಯ್ತು ಹೋಗೋದು.
ಅವರು ಕೊಡಿಸ್ಬಿಟ್ಟು ಕಳಿಸು ಅಂದೆ ಊಟ.
ಇಲ್ಲಿ ಕೊಡ್ಸೋ ದೀಪಾವಳಿಗೆ ನೀನು
ಪಟಾಕಿ ಆಯ್ತಾ? ಪಟಾಕಿ ಎಲ್ಲಿ?
ತಂದಾಯ್ತು ಆಗಲೇ ಬಾಕ್ಸು ನಮ್ಮ ಮನೇಲಿ.
ಹೊಸೂರಿಂದನಾ?
ಎಲ್ಲ
ಮತ್ತೆ
ಕೊಡ್ಸೋ.
ಹೊಸೂರಿಂದ
ಎಷ್ಟು ಬಾಕ್ಸ್ ಅಂದೆ?
ಐನೂರು ಬಾಕ್ಸ್.
ಶಾರ್ಟ್ಸ್ ಎಲ್ಲ ತಂದ?
ಹ್ಞೂ ಅದ್ರ ಮೇಲೆ ಕೂರಿಸು.
ಹ್ಞೂ
ಮೂವತ್ತೈದು ಸಾವಿರ ರೂಪಾಯಿ ಅಷ್ಟೇ.
ಇನ್ನೂರ ಮೂವತ್ತು ಸಾವಿರ ರೂಪಾಯಿ ಆಯ್ತು.
ಏ ಇಲ್ಲೇ ತಗೊಳ ಪುನಿ. ಅಪ್ಪಂಗೆ ಮಗನಿಗೆ ಅಮ್ಮಂಗೆ. ಇಲ್ಲ ಇದು ಮಗಂಗೆ ಅಪ್ಪಂಗೆ ಅಮ್ಮಂಗೆ.
ನೋಡು, ಇದು ಕಾ ಇದ್ರದ್ದು ತಗೊಂಬಂದ್ವಿ ಸುಮಾ, ಇದು ಮುನ್ನೂರ
ಹಾಂ
ಊರಲ್ಲಿ ಮುನ್ನೂರ ಇಪ್ಪತ್ತು ರೂಪಾಯಿ ಕೊಟ್ಟು ತಂದವರು.
ಇಪ್ಪತ್ತು.
ಇದು ಐದು ವರ್ಷ
ಹೊಡೆದಾಕ್ಬಿಡ್ತೀನಿ ನಾನು ಹಿಂಗೆ ಕಿವಿಗೆ ಹೊಡೆದ್ರೆ.
ಬಾ.
ಐದು ವರ್ಷ ವಾರಂಟಿ.
ಹೌ ಬಲ್ಪು
ಅಯ್ಯೋ ಬೇಡ ಬಾ.
ದೇವ್ರ ಮನೆ ಅದು ಆಳಿಗಿಲ್ಲ.
ಬಲ್ಬ್ ಬೇಡವಾ?
ಅದು ತೊಗೊಂಡ್ರೆ ಪವರ್ ಜಾಸ್ತಿ ಇರೋದು ತೊಗೋಬೇಕು.
ಇದನ್ನ ತಗೊಂಬ್ರು, ಇಲ್ಲಿರೋ
ಯಾವುದು
ಪವರ್ ಜಾಸ್ತಿ ಇದೆ.
ಎಮ್ಮೆ ಇದು ತಗೊಂಬ್ರು.
ಅದು? ವ್ಯಾರಂಟಿ. ಏ ಟ್ಯೂಬ್ಲೈಟೇ ರೆಡಿ ಮಾಡ್ಸೋಣ ಬಾ. ಟ್ಯೂಬ್ಲೈಟ್ ಇದ್ರೇ ಚಂದ.
ಈ ಟ್ಯೂಬ್ಲೈಟ್ ಏನು ರೆಡಿ ಮಾಡಿಸ್ತೀಯ ಬಾ.
ಬಾ ಆಯ್ತಲ್ಲ, ಒಂದು ಪ್ಯಾಂಟ್ ನೋಡ್ಕೊ ಬರೋದು.
ಆಂಟಿ ನಡಿ ಆಂಟಿ,
ಹೋಗು ನೋಡ್ಕೊಬಾ ಹೋಗು.
ಬಾ ಅಮ್ಮ ನೀನು.
ನಾನು ಬರೋಣ.
ನಡಿ ಆಂಟಿ, ಕೆಳಗಡೆ ಹೋಗೋಣ, ಬಿಲ್ ಮಾಡಿಸ್ತಾರೆ.
ಸುಮ್ಮನೆ ನೋಡ್ಕೊ ಬರೋಕ್ಕಷ್ಟೇ.
ಹೋಗಿ ನೋಡ್ಕೊಬಾ ಹೋಗು.
ನಾನು ಒಂದ್ಸತಿ ಹುಚ್ಚಿಗಿದ್ನಲ್ಲ, ಪ್ಯಾಂಟ್ ಐತಾ ನೋಡ್ಕೊ ಬರ್ತೀನಿ.
ಎತ್ಕೊಂಡೋಗೋ ಇರ್ತೈತಂತೆ.
ಹಂಗೆ ಇರು ಅಂತ ಹೇಳಿದ್ದೀನಿ.
ಅಲ್ಲೇ ಇರೋ, ಬರೇ ಇದ್ದಿತ್ತಲ್ಲ.
ನೀನು ಬೇಡ, ಭಯ ನಾನು
ಕೆಳಗಡೆ ಬಗ್ ನೋಡು.
ಬೇಡ ಬೇಡ.
ಆನಲ್ಲಿ ಐತೆ ಕಣ ಕುಟಿ.
ಅಂಕಲ್
ಅಂಕಲ್.
ಹೊಡಿತವನೇ ಹೊಡಿತವನೇ, ಬೇಗ ಬನ್ನಿ ಪೊಲೀಸ್.
ಊಟ ಫುಲ್ ಆಗೋಯ್ತು. ಬೇಡ, ಸಾಕು.
ಬೇಡ ನನಗೆ. ನಾಳೆ ಬಂದ್ಬಿಡು, ನಾನು ಮನೇಲೇ ಮಾಡ್ಕೊಡ್ತೀನಿ. ನಾಳೆ ಬಂದ್ಬಿಡು, ನಾನು ಮನೇಲೇ ಮಾಡ್ಕೊಡ್ತೀನಿ. ನಾನು ಮಾಡ್ಕೊಡ್ತೀನಿ, ನೀವು ಸೇಲ್ ಒಂದು ಸೇಲ್ ಮಾಡುವ ಬನ್ನಿ.
ಆಮೇಲೆ ಐತೆ ಪೂರಿ, ಬೇಕಾದ್ರೆ ಕೊಟ್ಟು ಕಳ್ಸಿ ಮಾಡ್ಕೊಡ್ತೀನಿ.
ಅದು ಎಲ್ಲರೂ ಇದ್ದಾಗ ಮಾಡಿದ್ರೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಒಬ್ಬೊಬ್ಬರೇ ಇದ್ದಾಗ, ಮೂರು ಜನ ಇದ್ದಾಗ ಮಾಡ್ಕೊಂಡು ತಿನ್ನೋಕ್ಕಾಗಲ್ಲ.
ಇದೆ ಅಲ್ಲ.
ಏ, ಲಾಸ್ಟಲ್ಲಿ ಏನೋ ಸುಕ್ಕ ಕೊಡ್ತಾರಲ್ಲ, ಅದು ಕೊಡಲ್ವೇನೋ?
ಇಲ್ಲಿ.
ರೋಹಿ, ಲಾಸ್ಟಲ್ಲಿ ಪ್ಲೈನ್ ಕೊಡ್ತಾರಲ್ಲ, ಹಾಂ.
ಕೊಟ್ರು.
ಇದಕ್ಕೂ ಕೊಡ್ತಾರೆ, ಇಸ್ಕೋ ಎರಡು.
ಇನ್ನೊಂದು ಇಸ್ಕೋ, ಇನ್ನೊಂದು ಇಸ್ಕೊಳ್ಳೋ. ಲಾಸ್ಟ್ ನನ್ಗೆ ಇಸ್ಕೋ, ಕೊಡ್ತಾರೆ.
ಕೊಟ್ರು ಮಾ
ಮೂರು ಕೊಟ್ರಾ?
ಕೊಟ್ರು ಎರಡು ತಿಂದು.
ಇನ್ನೊಂದು ಕೇಳು.
ಇನ್ನೊಂದು ಕೊಡಿ ಇದು.
ಅವ್ರು ಕೇಳಿಸಿಲ್ಲ.
ಬರೀ ಸುಕ್ಕಾಪುರಿ ಒಂದು ಪ್ಲೇಟ್ ತಗೋ.
ಒಂದು ಸುಕ್ಕ ಪುರಿ ಇಸ್ಕೊಳ್ಳೋ. ಒಂದು ಒಂದು ಪ್ಲೇಟ್ ಬೇಡ, ಒಂದು ಇಸ್ಕೋ.
ಒಂದು ಪ್ಲೇಟ್. ಹಲೋ, ಇಲ್ಲಿ ಇಲ್ಲೇ ವಿಶಾಲ್ ಮಾರ್ಟ್.